ಎಲ್ಲರೂ ಮರ್ತೋಗಿದ್ದೀರ ಅನ್ಸತ್ತೆ, ನಮ್ ಬಂದ ತಕ್ಷಣ ಏನ್ ಮಾಡ್ಬೇಕು ಅಂತ ಹೇಳಿ.
ರಘು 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 ಎಲ್ಲ ರಘು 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 ಆಮೇಲೆ ಸಿಗು. ಇಲ್ಲ ಇಲ್ಲ ರಘು.
Gilli ಅಂದ್ರೆ ಮನೆಯಲ್ಲಿ ಬರೀ ಸಿಲ್ಲಿ ಅನ್ನೋ ಒಂದು ಮಾತಿದೆ, ಅದಕ್ಕೆ ನಿಮ್ಮ ಅಭಿಪ್ರಾಯ?
ರುಕೋ ಜರಾ.
ಈಗ ಸುದಿಯಣ್ಣ ಅಂತ ಅವ್ರೊಬ್ರು, ಅವರು ಹೆಂಗೆ ಅಂದ್ರೆ ಒಂದ್ಸತಿ ಹಸುರ ಅಂತ ಇದ್ ಕೊಡ್ತಾರೆ ಅವರು. ಅವ್ರು ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಓಡಾಡ್ತಾ ಇರ್ತಾರೆ, ಅದು ವಿಟಿ ಎಲ್ಲ ಬಂದು ಕಾಮಿಡಿ ಮಾಡ್ಬಿಡ್ತಾರೆ. ಹಂಗನ್ಬಿಟ್ಟು ಅವ್ರನ್ನ silly comedy piece comedy piece ಅನ್ನೋ ಎಲ್ರಿಗೂ ಕಾಣಿಸಿದ್ದು.
ನೀವು ಬಿಗ್ ಬಾಸ್ ಮನೆ ಒಳಗಡೆ ಬರೀ ಬನಿಯನ್ನೇ ಹಾಕೊಂಡು ಓಡಾಡ್ತಾ ಇರ್ತೀರಾ. ಯಾವ್ದಾದ್ರು ಒಂದು ಬ್ರ್ಯಾಂಡಿಗೆ ನೀವೇನಾದ್ರೂ ಕೊಲಾಬ್ರೇಷನ್ ಮಾಡ್ತಾ ಇದ್ದೀರಾ?
ರುಕೋ ಜರಾ, ಸಬರ್ ಕರೋ.
ಈಗ ಅದಕ್ಕೆ ನಾನು ಇನ್ನೊಂದ್ ಹೇಳ್ಬೇಕಂದ್ರೆ ತುಂಬ ತುಂಬಾ ಜನ ಸೀರೆ ಹಾಕೊಂಡ್ ಇರ್ತಾರೆ, ಹಂಗನ್ಬಿಟ್ಟು ರೇಷ್ಮೆ ಸೀರೆ ಅಂಗಡಿಗೆ ಕೊಲಾಬ್ರೇಷನ್ ಹಾಕ್ಬಿಟ್ಟು ಬಂದಿರ್ತಾರೆ ಹೊರಗಡೆ ಅಂತೂ ಹೇಳಕ್ಕಾಗಲ್ಲ. ಮುಗಿತಾ?
ಮುಗೀತಪ್ಪ.
ಕೊಸನೆ ಖಾಲಿ ಆಗ್ಬಿಟ್ವಾ?
ಇಲ್ಲ. ಓಹೋ, ಎಲ್ ತುಂಬ್ಕೊಂಡಿದ್ಯವ? ಅಯ್ಯ ನಿನ್ನ ಕನೋಗು.
ರಿಷಾ.
ಈಗ ಏನ್ ಮಾಡ್ಬೇಕು ಗೊತ್ತಾ? ನನ್ನ ಐಡಿಯಾ, ಸ್ಪಂದನ, ಸೂರಜ್, ನಿಮ್ಮಿಬ್ರಿಗೂ ಒಂದು ಹ್ಯುಮ್ಯಾನಿಟಿ ಕೊಡ್ತಾ ಇದ್ದೀನಿ.
ಹ್ಯುಮ್ಯಾನಿಟಿ ಅಲ್ಲ,
ಮನೆ ಬಾಗಿಲು ಓಪನ್ ಆಗಿದೆ. ನೀವಿಬ್ರು ಮನೆಯಿಂದ ಆಚೆ ಬರೋಕೆ ಇಷ್ಟಪಡ್ತೀರಾ, ಇಲ್ಲ ರಿಸನ್ ಕಳ್ಸಕ್ ಇಷ್ಟಪಡ್ತೀರಾ? ಇಬ್ರು ಹೋಗಿ ರಿಸನ್ ಜುಟ್ಟ
ಹೆಣ್ಮಕ್ಳು ಇರ್ತಾರೆ, ಸ್ವಲ್ಪ ನೀಟಾಗಿ ಬಟ್ಟೆ ಹಾಕೊಂಡ್ ತಿರುಗ್ಬೇಕು. ಹೆಂಗಂದ್ರೆ ಹಂಗ್ ಬಾಡಿ ಎಲ್ಲ ತೋರಿಸ್ಕೊಂಡು ಹಂಗೆಲ್ಲ ತಿರ್ಗಂಗಿಲ್ಲ, ನೆಟ್ ಟೀ ಶರ್ಟ್ ಹಾಕೋಬೇಕು. ಅರಸರ್ಗೂ ಬೇರೆಯವ್ರಿಗೂ ತುಂಬಾ ವ್ಯತ್ಯಾಸ ಇದೆ.
ನನಗೂ ಸಿಕ್ಸ್ ಪ್ಯಾಕ್ ಇತ್ತು, ಒಬ್ರು ಕಾಟ ಕೊಟ್ಟು ಕೊಟ್ಟು ಸಿಕ್ಸ್ ಪ್ಯಾಕ್ ಎಲ್ಲ ಅಳ್ಸೋಗ್ಬಿಟ್ಟವ ಕಣೆ. ಬರ್ಕ ಓಡಾಡ್ಬೇಕಷ್ಟೇ ಪೆನ್ ತಗೊಂಡು.
ಆಯುಧ ಪೂಜೆ ಎಲ್ಲರಿಗೂ ಶುಭಾಶಯಗಳು.
Thank you so much your congratulation.
ತಿನ್ಬೇಡ ಅಂತ ತಿರ್ಗಾ ಕನ್ನಡಿ ಬಂದ ಇವನು ಸುರು ಸುಂದರ. ಹೋಗಪ್ಪ ಸ್ವಾಮಿ, ಹೋಗ ಜಗಳ ಬಿಡ್ಸೋಗು. ಅಯ್ಯೋ ನೋಡ್ಬಿಟ್ಟು ಕೇಳಿಸ್ಬಿಡ್ತು ಕಣ. ಅಯ್ಯೋ ನೋಡ್ಬಿಟ್ಟ ಬಂದವನಿಲ್ಲಿ ಅಲ್ಲೋಗಿ ಜಗಳ ಬಿಡಿಸ್ತಾನೆ. ಆಟ ಏನಂತ ನಾನ್ ಹೇಳ್ತೀನಿ, ಓಕೆನಾ? ಫಸ್ಟ್ ಅಲ್ಲಿ ನಿಂತ್ಕೋಬೇಕು ಹೋಗಿ.
ವೆಯ್ಟ್ ತಡ್ಕೊಳಲ್ಲ, ಕೆಳಗಡೆಯಿಂದ ಹೋಗ್ಬೇಕಾದ್ರೆ.
ಸಾಲದೆ ಈ ನನ್ನ ತಾಯಿಯ ಭುವನೇಶ್ವರ ದೇವಿಯ ಎಷ್ಟು ಸಾರಿ ನೋಡಿದರು ನನ್ನ
ಆಸೆ ತೀರದೆ
ಸಾಲದೆ ಸಾಲದೆ. ರಘುವಣ್ಣ, ಮಕ್ಕಳನ್ನೆಲ್ಲ ಕರ್ಕೊಂಡ್ ಪಿಕ್ಚರ್ ನೋಡಕ್ ಬಂದಿದ್ಯಾ?
ಐದ್ ಜನನು ಎನ್ಕ ನಾಲ್ಕು
ಕೇರಳ ಮಕ್ಕಳ ಜೊತೆ ಪಿಕ್ಚರ್ ಹೊಂಟಿದ್ಯಾ ಅನ್ಸುತ್ತೆ.
ಸುದ್ದಿ ಅಣ್ಣ ನಿಮ್ ತಮ್ಮ.
ಮಕ್ಕಳೆಲ್ಲ ಸರಿ, ಪಕ್ಕದಲ್ಲಿ ಯಾರು ನಿಮ್ಮ ಅವ್ವನವರು?
ತುಂಬಾ ಸಾಂಗ್ಸ್.
ಹೇ ಕ್ಯಾ ಬಾತ್ ಹೇ ಆಜ್ ಚಿ ಚಾಂದನಿ. ಬಾರಿ ಕಂಫರ್ಟ್ ಆಗಿದ್ದ. ಬಾಯ್ ಕೂತ್ಕೊ, ಬಾಯ್ತು ಆಯ್ತು ಬಾ, ನಾನೇನು ಅನ್ನಲ್ಲ, ಬಾ ಬಾ ಹೊಡಿಯಲ್ಲ, ಬಾ ಬಾ ಹೊಡಿಯಲ್ಲ, ಕರೀತಾ ಇದೀನಿ ತಾನೆ, ಹೊಡಿದಿಲ್ಲ ಬಂದ್ಬಿಡು. ಕಣ್ಣು ಮುಚ್ಚ ಕಣ್ಣು ಬಿಡಿಸಲು ಬಂದಿಲ್ ಕೂತಿರ್ಬೇಕು ನೀನು. ಕೂತ್ಕೋ ಬಾ, ಏನು ಮಾಡಲ್ಲ ಬಾ ಬಾ. ನನ್ ಬಿ ಪಿ ರೇಜ್ ಆದ್ರೆ ಅಣ್ಣ
ಸುಡೋ ತರ ಯಾಕೆ?
ಏ,
Gilli, ಎದ್ಯಾ?
ಹ್ಮ್
ನಿದ್ದೆ ಬರ್ತಾ ಇದ್ಯಾ?
ಅಮ್ಮ ಎದ್ದು ನಿದ್ದೆ ಮಾಡ್ತಿದ್ದಾನೆ, ಎಣಿಸ್ಕೊಂಡು ನಿದ್ದೆ ಬರ್ತಿದ್ದೆ.
ನಾನೇ ಬೇಗ ಎದ್ಬಿಟ್ಟೆ.
ಕ್ರಿಕೆಟ್ ಪ್ಯಾಂಟ್ ಯಾಕೆ ಹಾಕೊಂಡಿದ್ಯಾ ಅಂತ.
ಯಾರಣ್ಣ ಕ್ರಿಕೆಟ್ ಪ್ಯಾಂಟ್ ಪ್ಯಾಂಟ್ ಅನ್ನೋರಿದ? ನೈಟ್ ಪ್ಯಾಂಟ್ ಕಣಣ್ಣ.
ಇದ
ಕ್ರಿಕೆಟ್ ಪ್ಯಾಂಟ್ ಅಂದ್ರೆ ಕ್ರಿಕೆಟ್ ಈ ಕಲರ್ ಬಂದದ ಪ್ಯಾಂಟು.
ಇನ್ನೇನ್ ಇವಾಗೆಲ್ಲ ಇದೇ ತರ ಬರೋದು ಕ್ರಿಕೆಟ್ ಪ್ಯಾಂಟ್.
ಆ ಹಾ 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 ಪುಣ್ಯಾತ್ಮ. ಎಲ್ಲ ಬರೀ ಪೋರ್ಟ್ಸ್ ಅಲ್ಲೇ ಇರು ನೀನು, ಆಚೆ ಬರಬೇಡ. ಕ್ರಿಕೆಟ್ ಪ್ಯಾಂಟ್ ಹಾಗಾದ್ರೆ ಇದು ಜಿಮ್ ಪ್ಯಾಂಟಾ?
ನೀನ್ ಯಾವಾಗ ಸ್ಕಿಟ್ ಬಗ್ಗೆ ಯೋಚನೆ ಮಾಡ್ತಾ ತುಂಬಾ ಹಂಗೆ ನಾವು
ನಾ ಸ್ಕಿಟ್ ಬಗ್ಗೆ ಏನು ಯೋಚನೆ ಮಾಡಿಲ್ಲ. ಇಲ್ಲಿ ಬಂದು ಕಾಲಿಡ್ದ್ಬಿಟ್ಟೆ, ರಪ್ಪ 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 ನೋಡಿದ್ಬಿಟ್ಲು.
ಹ್ಮ್
ಇಲ್ಲಿ ಹೊಡೆದ್ಬಿದ್ದಾರೆ, ಓದ್ಬಿಟ್ಲು.
ಒದ್ದಿದ್ದು ಸೈಕ್ಲಿಂಗ್ ತರ.
ಹ್ಞೂ ಸೈಕ್ಲಿಂಗ್ ಪಟ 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 ಅಂತ ಓದ್ಬಿಟ್ಲು. ಹೊಟ್ಟೆ ನೋವಾಯ್ತು. ಬಂದಿಲ್ಲಿ ಕೂತಿದೆ, ಹಿಂಗ್ ಕೂತ್ಕೊಂಡು ಸುಧಾರಿಸ್ಕೊತಾ ಇದೆ. ಬಂದ ಚಂದ್ರಣ್ಣ, ನಾವು ಇದ್ಯಾಕ್ಲೆ ಕೂತಿದ್ಯಾ? ಬಾಲಲ್ಲಿ ಹೋಗಿ ಯಾರನ್ನ ಹಿಡ್ಕೊಂಡ್ ಬಂದ. ಯಾರು ಯಾರು ಹಿಡಿಕಾಗಲ್ಲ ಕಾಣ ಅಂದೆ. ರಕ್ಷಿತು ಹಿಡ್ಕೊ ಬಾ ಸಿಗ್ತಾಳೆ ಅಂದ. ನೀನ್ ಫಸ್ಟ್ ಹೋಗಿ ಹಿಡ್ಕೊ.
ನಾನು ಆಮೇಲೆ ಬರ್ತೀನಿ ಅಂದೆ. ಹಿಡ್ಕೊ ಬಂದ, ಕಣ್ಣಿಗೆ ಒಂದ್ ಬೆಳಕ್ ಕಣ್ಣಲ್ಲಿ ಇಟ್ಕೊಂಡವಳೆ, ಹಿಂಗ ಹಾಕ್ಬಿಟ್ಟು.
ಅಯ್ಯೋ, ನೆನ್ಸ್ಕೊಳ್ತಾ ಇದ್ರೆ ನಗು ಬರ್ತಾ ಇದೆ.
ಬಂದ್ ಹಿಂಗೆ ಮಲ್ಕೊಂಡ. ನಾನು ಚಂದ್ರಣ್ಣ ಏನಾಯ್ತು ಅಂದ್ರೆ ಸೊಂಟ ಸಿಗಾಕಬಿಟ್ಟದೆ ಕಣೋ. ಮಂಜಕ್ಕ ಫಸ್ಟು ಮನೆ ಊಟ ಮಾಡು, ಮನೆ ಮನೆ ತಿಂಡಿ ತಿಂದ ಮನೆ ಮನೆ ಇನ್ನು ಬೇಕಾದ್ರೆ ಕೇಳಾಕಿಸ್ಕೋ ಅಂತ. ಸೆಕೆಂಡ್ ವಾರ ಚಂದ್ರ, ಲೇ ಮಗನೇ ನೀನ್ ತಿಂಡಿ ತಿನ್ನಂಗಿಲ್ಲ, ಏ ಮಗನೇ ಇವತ್ ನೀನ್ ಇರ್ಬೇಕು ನಾನಿರ್ಬೇಕು, ಫುಲ್ಲು ಚೇಂಜ್ ವಾಲ. ಈ ಒಂದು ಏಜ್ ಅಲ್ಲಿ ಈ ಒಂದು ಈಗ
This is me. This is me.
Ashwini ma'am, this Ashwini ma'am,
ಹೇಳ್ಬೇಕು this is me ಅಂತ. hmm
This is me.
this is me,
ಅಲ್ಲ, ಇವ್ರ ಜೊತೆಲಿ ನಮ್ಮ ಅಪ್ಪ ನಮ್ ದೊಡ್ಡಪ್ಪ ಎಲ್ಲ ಇವ್ರ ಜೊತೆಲೆ ಓದಿದ್, ಇವ್ರ ಕ್ಲಾಸ್ಮೇಟೆ, ಅವರೇ ತಟ್ಟಾಗಿ ಬಿದ್ದೋಗ್ಬಿಟ್ಟವ್ರೆ ಮೂಲೆ ಸೇರ್ಕೊಂಡು.
this is me.
ಈ ಏಜ್ ಅಲ್ಲೂ ಇಲ್ಲ ನಾನು ಆಡ್ತೀನಿ, ನನ್ನಿಂದ ಸಾಧ್ಯ ಐತೆ.
ಕಾನ್ಫಿಡೆನ್ಶಿಯಲ್ ಆಗಿ ನಾವು ಮಾತಾಡುವಾಗ ನಿಮಗೂ ಕೂಡ ಅದ್ರ ಸೀರಿಯಸ್ನೆಸ್ ಗೊತ್ತಿರ್ಬೇಕು.
ನಮ್ಗೇನ್ ಕಾನ್ಫಿಡೆನ್ಸ್ ಇಲ್ವಂಗಾರೆ?
ಕಾನ್ಫಿಡೆನ್ಶಿಯಲ್ ಅಂದ್ರೆ ಕಾನ್ಫಿಡೆನ್ಶಿಯಲ್ ಅಂದ್ರೆ ಸೀಕ್ರೆಟ್. ನನ್ನ ಆಪಲ್ ಕಿತ್ಕೊಂಡಿದ್ದಾರೆ, ನಾನು ಕಜ್ಜಾಯನ್ ತಿಂತಾ ಇದ್ದೀನಿ. ನಾನು ಕಳ್ಳ ಅಲ್ವಾ, ಕಳ್ತನ ಮಾಡ್ತೀನಿ, ಅದಕ್ಕೆ ಕಳಪೆ ಕೊಟ್ಟಿದ್ದಾರೆ. ಕಾವಲ್ ಕಾಯೋ ಅಂತ ಕ್ಯಾಪ್ಟನ್ ಕೂತ್ಕೊಂಡು ಮುಗ್ತಾ ಇದ್ದಾನೆ.
रुको जरा, सबर करो.
ಕ್ಯಾಪ್ಟನ್ ಬಿಸ್ಕೆಟ್ ತಿಂತ ಇದಾರೆ ಕ್ಯಾಪ್ಟನ್. ಬಿಸ್ಕೆಟ್ ತಿಂತ ಇದಾರೆ ಕ್ಯಾಪ್ಟನ್.
ಒಳಗಡೆ.
ಹ್ಮ್, ವಾಶ್ರೂಮ್ ಅಲ್ಲಿ ಹೋಗಿ ಬಿಸ್ಕೆಟ್ ತಿಂತ ಇದಾರೆ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.